Hi ಎಲ್ಲೋ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಕ್ವಿಕ್ಕಾಗಿ ರುಚಿಯಾಗಿ ಮಾಡುವಂತಹ ರವೆ ಉಂಡ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ. ಕೆಲವರು ರವೆ ಉಂಡೆ, ರವೆ ಲಾಡು, ರವೆ ಲಡ್ಡು ಅಥವಾ ಸೂಜಿ ಲಡ್ಡು, ಹೀಗೆ ಏನು ಬೇಕಾದ್ರೂ ಕರೆದ್ರೂ ಕೂಡ ಇದೊಂದು ಅದ್ಭುತವಾಗಿರುವಂತಹ ಸ್ವೀಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಅರ್ಧ ಕೆ ಜಿ ರವೆನ ತೊಗೊಂಡಿದ್ದೀನಿ. ಸೊ ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಇದನ್ನ ನಾನು ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಅದರಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಸೊ ರವೆ ಬಿಸಿಯಾಗೋವರೆಗೂ ಉರಿನ ಹೆಚ್ಚಾಗಿ ಇಟ್ಕೊಳ್ಳಿ. ಸ್ವಲ್ಪ ರವೆ ಬಿಸಿ ಆದ ನಂತರ ನೀವು ಉರಿನ ಕಮ್ಮಿ ಇಟ್ಕೊಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿದು ಬೇಗ ಎಲ್ಲ ಸುಟ್ಟೋಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಸೊ ಅದೊಂದು ರೀತಿ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಬ್ರೌನ್ ರೀತಿ ಬರಬೇಕು. ಆ ಅಲ್ಲಿವರೆಗೂ ನೀವು ಚೆನ್ನಾಗಿ ಅದನ್ನು ಹುರ್ಕೊಬೇಕು. ಒಂದೇ ಸಲಕ್ಕೆ ಎಲ್ಲ ರವೆನೂ ಹಾಕ್ಕೊಂಡ್ರೆ ಸೊ ಅದು ನೀಟಾಗಿ ಫ್ರೈ ಆಗೋಲ್ಲ, ಅರೋಮ ಬರೋಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಂಡ್ರೆ ನೀವು ಎಷ್ಟು ಚೆನ್ನಾಗಿ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ರವೆ ಲಾಡುನ ಮಾಡಬಹುದು ನೀವು. ಮತ್ತು ರವೆ ಬಿಸಿ ಆದ ನಂತರ ನೀವು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಹುರ್ಕೊಬೇಕು. ಮೊದಲೇ ಹಾಕ್ಕೊಂಡ್ಬಿಟ್ರೆ ಬೇಗ ಕಪ್ಪಾಗುತ್ತೆ, ಬಟ್ ರವೆ ಮಾತ್ರ ಫ್ರೈ ಆಗಲ್ಲ. ಅದಕ್ಕೆ ನೋಡಿಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಕೊಂಡು ಹುರ್ಕೊಳ್ಳಿ. ಈ ರೀತಿ ಕಲರ್ ಚೇಂಜ್ ಆದಮೇಲೆ ರವೆನ ಬೇರೆ ಪ್ಲೇಟಿಗೆ ಎತ್ತಿಟ್ಕೊಬೇಕು. ಮತ್ತಿಲ್ಲಿ ಒಂದು ಮೀಡಿಯಮ್ ಕೊಬ್ಬರಿನ ತಗೊಂಡು ಅದನ್ನು ತುರ್ಕೊಂಡು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಪೌಡ್ರ್ ಮಾಡಬಾರ್ದು, ಲೈಟಾಗಿ ಮಾತ್ರ ಒಂದು ರೌಂಡು. ಮತ್ತು ಇದಕ್ಕೆ ಬೇಕಾಗಿರೋಂಥ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಒಂದು ಹತ್ತು ಬಾದಾಮಿ, ಹತ್ತರಿಂದ ಹದಿನೈದು ದ್ರಾಕ್ಷಿ, ಮತ್ತು ಹತ್ತರಿಂದ ಹದಿನೈದು ಗೋಡಂಬಿ, ಹತ್ತು ಲವಂಗ, ಒಂದೆರಡು ಏಲಕ್ಕಿ ಪುಡಿನ ತಗೊಂಡು ಈಗ ಒಂದೆರಡು ಟೇಬಲ್ ಸ್ಪೂನು ತುಪ್ಪನ ಹಾಕ್ಕೊಂಡು ಅದನ್ನು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ಅದೇ ಬಾಂಡೇಲಿ ಹುರ್ಕೊಂಡು ಮತ್ತು ಪಕ್ಕದಲ್ಲಿ ಹಾಲನ್ನು ಕಾಯೋಕೆ ಇಟ್ಕೊಂಡಿದ್ದೀನಿ. ಅರ್ಧ ಲೀಟ್ರು ಹಾಲನ್ನು ತೊಗೊಂಡಿದ್ದೀವಿ ಇಲ್ಲಿ. ಕಾಯೋಕಿಡುವಾಗಲೇ ಸ್ವಲ್ಪ ಹೆಚ್ಚಾಗಿ ಕಾಯಿಸ್ಕೊಂಡ್ರೆ ಉಳ್ಕೊಂಡ್ರೆ ನಾವು ಟೀ ಕಾಫಿನ ಮಾಡ್ಕೊಬೋದು. ಬಟ್ ರವೆ ಉಂಡೆ ಕಲಸುವಾಗ ಸಾಲ್ಟೇಜ್ ಆದರೆ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಆಮೇಲೆ ಗಟ್ಟಿ ಹಾಲನ್ನೇ ಹಾಕ್ಕೊಬೇಕು, ನೀರು ಹಾಕ್ಕೊಂಬೇಡಿ. ಹಾಕ್ಕೊಂಡ್ರೆ ಒಂದೆರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡು ಎತ್ತಿಟ್ಕೊಂಡು ಒಂದು ಪ್ಲೇಟ್ಗೆ ಅದೇ ತುಪ್ಪಕ್ಕೆ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥ ಕೊಬ್ಬರಿ ತುರಿನ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಬೇಕು ಅದನ್ನು. ಈ ರೀತಿ ಬಿಸಿ ಮಾಡಿ ಹಾಕೋದ್ರಿಂದ ಎದೆ ಉರಿ ಬರುತ್ತಲ್ವ, ಕಾಯೆಲ್ಲ ತಿಂದಾಗ ಆ ರೀತಿ ಫೀಲ್ ಆಗಲ್ಲ. ಅದರಲ್ಲಿರೋ ನೀರಿನ ಅಂಶ ಎಲ್ಲನೂ ಡ್ರೈ ಆಗುತ್ತಲ್ವ, ಆವಾಗ ಆ ರೀತಿ ಫೀಲ್ ಆಗೋದಿಲ್ಲ ನಮಗೆ. ಮತ್ತು ಕೊಬ್ಬರಿನ ಹುರ್ಕೊಂಡಾದ್ಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಅದೇ ಬಾಣಲಿಗೆ ಹುರಿದು ಎತ್ತಿಟ್ಕೊಂಡಿರೋಂಥ ರವೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಅದಕ್ಕೆ ಇವಾಗ ಅಳತೆಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ರವೆನ ಸೇರಿಸ್ಕೊಬೇಕು. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ, ನೀವು ಅಳತೆನ ನೋಡಿಕೊಂಡು ಹಾಕ್ಕೊಬೇಕು. ರವೆನ ಹಾಕ್ಕೊಂಡು ಈ ರೀತಿ ಸಕ್ಕರೆನೂ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸನ್ನು ಮಾಡ್ಕೊಬೇಕು. ಮತ್ತು ಈ ಟೈಮ್ನಲ್ಲಿ ಉರಿನ ಕಮ್ಮಿ ಇಟ್ಕೊಳ್ಳಿ. ಆಲ್ರೆಡಿ ಹುರಿದಿರೋ ರವೆ ಆಗಿರೋದ್ರಿಂದ ಬೇಗ ಕಪ್ಪಾಗ್ಬಿಡುತ್ತೆ, ಅಡಿನಲ್ಲಿ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಉರಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಾಗ ರವೆ ಆ ಬಿಸಿಗೆ ಸಕ್ಕರೆ ಕೂಡ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಮೆಲ್ಟಾಗಿ ರವೆ ಮತ್ತು ಸಕ್ಕರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಇದೇ ಟೈಮ್ನಲ್ಲಿ ಇವಾಗ ಹುರಿದಿಟ್ಕೊಂಡಿದಂಥ ಕೊಬ್ಬರಿ ಪುಡಿನೂ ಕೂಡ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದನ್ನು ಈಗ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಹುರಿದಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸು ಮತ್ತು ಏಲಕ್ಕಿ ಪುಡಿ ಎಲ್ಲನೂ ಜೊತೆಯಲ್ಲಿ ಹಾಕ್ಕೊಂಡು ಇದನ್ನು ಈಗ ಮಿಕ್ಸನ್ನು ಮಾಡ್ಕೊಬೇಕು. ಎಲ್ಲ ಹೊಂದ್ಕೊಬೇಕು. ಡ್ರೈ ಫ್ರೂಟ್ಸು, ರವೆ, ಸಕ್ಕರೆ, ಕೊಬ್ಬರಿ ಇದೆಲ್ಲ ಹೊಂದ್ಕೊಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಹಾಲನ್ನು ಕಾಯೋಕ್ಕಿಟ್ಟಿದ್ವಿ ಅಲ್ವಾ, ಆ ಹಾಲನ್ನು ಕೂಡ ಒಲೆ ಮೇಲೆ ಇಟ್ಕೊಂಡೇ ಸೇರಿಸ್ಕೊಬೇಕು. ಉರಿ ಕಮ್ಮಿ ಇಟ್ಕೊಂಡೇ ಸೇರಿಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮೊದಲಿಗೆ ಹೆಚ್ಚಾಗಿ ಹಾಲು ಹಾಕ್ಕೊಂಬಿಟ್ರೆ ತೆಳು ಆಗಿಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊತ ಮಿಕ್ಸನ್ನು ಮಾಡ್ಕೊಬೇಕು. ಈಗ ಹಾಲು ಹಾಕಿದ್ಮೇಲೆ ನಾವು ಹಾಕಿರೋಂಥ ಎಲ್ಲ ಐಟಮ್ಸು ಕೂಡ ಇನ್ನೂ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನಾನು ತಮ್ನೈಲಲ್ಲಿ ಹೇಳಿರೋ ರೀತಿಯಲ್ಲಿ ಒಂದು ಉಂಡೆ ಸಾಕು ಅನ್ನೋರು ಕೂಡ ಮತ್ತೊಂದು ಉಂಡೆ ಬೇಕು ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೂ ಯಾವುದೇ ರೀತಿ ಎದೆ ಉರಿ ಬರೋದು ಅಥವಾ ಹುಳಿ ತೇಗಾಗೋದು ಆ ರೀತಿ ಆಗಲ್ಲ. ನಾನು ಮೊದಲು ರವೆ ಉಂಡೆ ಬೇರೆ ಯಾರಾದರೂ ಕೊಟ್ಟಾಗ ಇಷ್ಟನೇ ಪಡ್ತಿರ್ಲಿಲ್ಲ, ತಿನ್ನೋಕ್ಕೆ ಕಷ್ಟ ಅನ್ನಿಸ್ತಾ ಇತ್ತು. ಏನಪ್ಪ ಬರೀ ಬಾಯಿಗೆ ಸಕ್ಕರೆ ಸಕ್ಕರೆನೇ ಸಿಗುತ್ತೆ ಈ ರೀತಿಯೆಲ್ಲ ಫೀಲ್ ಆಗ್ತಾಯಿತ್ತು. ಬಟ್ ನಮ್ಮಮ್ಮ ಒಂದು ಸಲ ಈ ರೀತಿ ಮಾಡಿಕೊಟ್ಮೇಲೆ ಇವಾಗ ಪದೇ ಪದೇನೂ ಕೇಳ್ತಾ ಇರ್ತೀನಿ, ಅಮ್ಮ ಏನಾದ್ರು ಸ್ವೀಟ್ ಬೇಕು ತಿನ್ನಬೇಕು ಅನಿಸ್ದಾಗ ನನಗೆ ರವೆ ಉಂಡೆ ಮಾಡಿಕೊಡು ಅಮ್ಮ ಅಂತ ಕೇಳ್ತೀನಿ. ಅಷ್ಟು ಫೇವ್ರೆಟ್ ಸ್ವೀಟ್ ಆಗಿಬಿಟ್ಟಿದೆ ನನಗೀಗ. ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲನೂ ಈ ಟೈಮಲ್ಲೇ ಹಾಕೊಳ್ಳೋದ್ರಿಂದ ಕೆಲವೊಬ್ಬರು ಉಂಡೆ ಕಟ್ಟಾದಮೇಲೆ ಮೇಲೆ ಮಾತ್ರ ಇಡ್ತಾರೆ. ಆವಾಗ ಒಂದು ಉಂಡೆ ತಿಂದರೆ ಒಂದೇ ಡ್ರೈ ಫ್ರೂಟ್ ಸಿಗುತ್ತೆ. ಅದೇ ಈ ರೀತಿ ಮಾಡಿಕೊಂಡ್ರೆ ಉಂಡೆ ಒಳಗಡೆ ಎಲ್ಲನೂ ಸೇರಿಕೊಂಡಿರುತ್ತೆ, ಮಿಕ್ಸ್ ಆಗಿರುತ್ತಲ್ವ. ಆವಾಗ ನಾವು ತಿನ್ನುವಾಗಲೆಲ್ಲ ಮಧ್ಯ ಮಧ್ಯ ಒಂದೊಂದು ಗೋಡಂಬಿ ದ್ರಾಕ್ಷಿ ಇದೆಲ್ಲ ಸಿಗ್ತಾಯಿದ್ರೆ ರವೆ ಉಂಡೆನ ಇನ್ನೂ ಇಷ್ಟಪಟ್ಟು ತಿನ್ನಬಹುದು. ಯಾರೂ ತಿನ್ನಲ್ಲ ಅಂತ ಹೇಳಲ್ಲ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ಇವಾಗ ಬಾಣಲಿನ ಕೆಳಗಡೆ ಇಟ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ಎಲ್ಲನೂ ಮಿಕ್ಸಪ್ ಮಾಡಿಕೊಂಡು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಬಿಡಬೇಕು. ಈ ರೀತಿ ಇಟ್ಮೇಲೆ ಇನ್ನೂ ಚೆನ್ನಾಗಿ ಎಲ್ಲನೂ ಹೊಂದ್ಕೊಳ್ಳುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ ಮುಚ್ಚಿಡೋದು. ಬಿಸಿನಲ್ಲಿ ಉಂಡೆನ ಕಟ್ಟೋಕ್ಕಾಗಲ್ಲ, ನೋಡಿಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಇರಬೇಕು, ತುಂಬ ಬಿಸಿ ಇರಬಾರ್ದು. ಈ ಟೈಮ್ನಲ್ಲಿ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಹೀಗೆ ನಮ್ಗೆ ಯಾವ ಅಳತೆನಲ್ಲಿ ಬೇಕು, ಯಾವ ಆಕಾರದಲ್ಲಿ ಬೇಕು ಆ ರೀತಿ ಉಂಡೆನ ಮಾಡ್ಕೊತ ಹೋದರೆ ನೋಡಿ ಒಂದು ಚೂರು ಕೂಡ ಕೈಗೆ ಅಂಟೋಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಟೇಸ್ಟಿಯಾಗಿರುವಂತಹ ಲಾಡು ತಯಾರಾಗ್ಬಿಡುತ್ತೆ.
ಮತ್ತು ಈ ರೆಸಿಪಿ ಕ್ರೆಡಿಟ್ಸ್ ಎಲ್ಲ ನಮ್ಮ ಅಮ್ಮನಿಗೆ ಸೇರಬೇಕು, ಯಾಕೆಂದರೆ ಇವತ್ತು ರವೆ ಉಂಡ ರೆಸಿಪಿ ತೋರಿಸ್ಕೊಡ್ತಾ ಇರೋದೇ ನಮ್ಮಮ್ಮ. ಮತ್ತು ನಾವು ಕಟ್ತಾ ಇರೋಂಥ ಸೈಜಲ್ಲಿ ಟೋಟಲಾಗಿ ಒಂದು ಮೂವತ್ತರಿಂದ ಮೂವತ್ತೈದು ಉಂಡೆಗಳಾಗಿದೆ. ನೀವು ಬೇಕಿದ್ದರೆ ಇನ್ನು ಚಿಕ್ಕದಾಗಿ ಕೂಡ ಕಟ್ಕೋಬಹುದು ಅಥವಾ ಇನ್ನು ದಪ್ಪ ಉಂಡೆ ಕೂಡ ಮಾಡ್ಬೋದು. ಮತ್ತು ಇದೇನು ಹಬ್ಬ ಹರಿದಿನಕ್ಕೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವಾಗಾದರೂ ಏನಾದ್ರು ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ರೆಸಿಪಿನ ಮಾಡಿಕೊಂಡು ತಿಂದ್ರಾಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಇವಾಗ, ಒಂದು ಚೂರು ಕೂಡ ಕೈಗೆ ಅಂಟ್ತಾ ಇಲ್ಲ. ತುಂಬ ಸಾಫ್ಟಾಗಿ ರುಚಿಯಾಗಿರುವಂಥ ರವೆ ಉಂಡ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಈ ರೆಸಿಪಿ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಮೂಲಕ ಸಿಗೋಣ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, so thank you and bye.